ಭಾರತದ ಆಪರೇಷನ್ ಸಿಂಧೂರದಿಂದ ತತ್ತರಿಸಿ ಹೋಗಿರೋ ಪಾಕಿಸ್ತಾನವು ಉಗ್ರರನ್ನ ಗುಡ್ಡೆ ಹಾಕಿ ಮತ್ತೆ ಭಾರತದ ಮೇಲೆ ಪ್ರಚೋದಿಸಿ ಚೂ ಬಿಡೋ ಕೆಲಸವನ್ನ ಈಗಲೂ ಮಾಡ್ತಿದ್ರೂ ಅಚ್ಚರಿ ಏನೂ ಇಲ್ಲ. ಆದರೆ ಭಾರತದಲ್ಲಿರೋ ಭಾರತೀಯರಿಂದಲೇ ನಮ್ಮ ಸೇನಾಪಡೆಗಳು ಹಾಗೂ ಭದ್ರತೆಗೆ ಸಂಬಂಧಿಸಿದ ಸೂಕ್ಷ್ಮ ವಿಚಾರಗಳು ಪಾಕಿಸ್ತಾನಕ್ಕೆ ಸೋರಿಕೆಯಾಗ್ತಿದೆ ಅಂದ್ರೆ ಅಲ್ಲಿ ನಿಜಕ್ಕೂ ಅಪಾಯ ಇದೆ. ದೇಶವನ್ನ ದಾಟಿ ಪಾಕಿಸ್ತಾನದಲ್ಲಿ ವಿಡಿಯೋ ಮಾಡಕ್ಕೆ ಹೋಗ್ತಿದ್ದ ಭಾರತೀಯ ಯೂಟ್ಯೂಬರ್ Jyoti Malhotra ಅಲಿಯಾಸ್ ಜ್ಯೋತಿ ರಾಣಿ ಮೇಲೆ ಇಂಥದ್ದೇ ಗಂಭೀರ ಆರೋಪಗಳು ಕೇಳಿಬಂದಿವೆ. ಪಾಕಿಸ್ತಾನದ ಪರವಾಗಿ ಗೂಢಚಾರಿಕೆ ನಡೆಸಿರುವ ಆರೋಪಗಳ ಮೇಲೆ ಜ್ಯೋತಿ ಅರೆಸ್ಟ್ ಆಗಿದ್ದಾರೆ. ಕಾಶ್ಮೀರದಲ್ಲೂ ಜ್ಯೋತಿ ಹಲವು ಬಾರಿ ಪ್ರವಾಸ, ಪಾಕ್ ರಾಯಭಾರಿ ಅಧಿಕಾರಿ ಜೊತೆ ಕಾಂಟ್ಯಾಕ್ಟ್. ಗೂಢಚಾರಿಕೆಯ ಮೂಲಕ ಭಾರತದ ಭದ್ರತೆಗೆ ಸಂಬಂಧಿಸಿದ ಸೂಕ್ಷ್ಮ ವಿಚಾರಗಳನ್ನ ಪಾಕಿಸ್ತಾನಕ್ಕೆ ರವಾನಿಸಿರುವ ಆರೋಪಗಳ ಮೇಲೆ ಬಂಧಿಸಲಾಗಿರೋ ಆರು ಜನರಲ್ಲಿ ಮೂವತ್ಮೂರು ವರ್ಷ ವಯಸ್ಸಿನ YouTuber travel blogger Jyoti Malhotra ಕೂಡ ಒಬ್ರು. Travel with JO ಹೆಸರಿನ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನ್ನೂರ ಎಂಬತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನು ಮಾಡಿದ್ದು ಮೂರು ಪಾಯಿಂಟ್ ಎಂಟು ಒಂದು ಲಕ್ಷಕ್ಕೂ ಹೆಚ್ಚು ಜನರು ಇವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ. ಇನ್ಸ್ಟಾಗ್ರಾಮ್ ಖಾತೆಯಲ್ಲೂ ಒಂದು ಕಾಲು ಲಕ್ಷಕ್ಕೂ ಹೆಚ್ಚು ಜನರು ಫಾಲೋ ಮಾಡ್ತಿದ್ದಾರೆ. ಹರಿಯಾಣ, ಪಂಜಾಬ್ನ ಯುವತಿಗೆ ತನ್ನ ವಿಡಿಯೋಗಳಿಂದಲೇ ಈಗ ಸಂಕಷ್ಟ ಎದುರಾಗಿದೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ಓಡಾಟ ನಡೆಸಿ ವಿಡಿಯೋ ಮಾಡಿರೋ ಜ್ಯೋತಿ ಪಾಕಿಸ್ತಾನಕ್ಕೆ ಸೂಕ್ಷ್ಮ ವಿಚಾರಗಳನ್ನು ರವಾನಿಸಿದ್ದಾರೆ ಅನ್ನೋದು ಸದ್ಯದ ಆರೋಪ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿದ್ದು, ಆನಂತರ ಭಾರತದಿಂದ Operation Sindoor ನಡೀತಿರುವ ಈ ಹೊತ್ತಿನಲ್ಲಿ Jyoti Malhotra ವಿಚಾರ ಇಡೀ ದೇಶದ ಗಮನ ಸೆಳೆದಿದೆ. ಪಾಕಿಸ್ತಾನದ ರಾಯಭಾರ ಅಧಿಕಾರಿ ಹಾಗೂ ಪಾಕ್ನ ಗುಪ್ತಚರ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಂಪರ್ಕ ಸಾಧಿಸಿದ್ರು ಅಂತ ವರದಿಯಾಗಿದೆ. ಭಾರತದ ಸೇನಾ ಚಟುವಟಿಕೆಗಳ ಕುರಿತು ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ ಆರೋಪದಲ್ಲಿ ಹರಿಯಾಣದ ಯೂಟ್ಯೂಬರ್ Jyoti Malhotra ಅವರನ್ನ ಪೊಲೀಸರು ಬಂಧಿಸಿದ್ರು. ಸರ್ಕಾರಿ ರಹಸ್ಯ ಕಾಯ್ದೆ ಮತ್ತು ಭಾರತೀಯ ನ್ಯಾಯ ಸಂಹಿತೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಮೇ ಹದಿನಾರರಂದು ಎಫ್ಐಆರ್ ದಾಖಲಿಸಲಾಗಿತ್ತು. ಪೊಲೀಸರ ಮುಂದೆ ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿರೋ ಜ್ಯೋತಿಯನ್ನ ನ್ಯಾಯಾಲಯವು ಐದು ದಿನಗಳವರೆಗೆ ಪೊಲೀಸ್ ವಶಕ್ಕೆ ಕೊಟ್ಟಿದೆ. ದೆಹಲಿಯಲ್ಲಿರುವ ಪಾಕಿಸ್ತಾನದ ಹೈಕಮಿಷನ್ ಕಚೇರಿಯ ಸಿಬ್ಬಂದಿ ಎಕ್ಸಾನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಜೊತೆಗೆ ಜ್ಯೋತಿ ಸಂಪರ್ಕ ಹೊಂದಿದ್ರು. ಭಾರತದ ಕುರಿತು ಬೇಹುಗಾರಿಕೆ ನಡೆಸಿದ ಆರೋಪದಲ್ಲಿ ಡ್ಯಾನಿಶ್ ಅವರನ್ನ ಕೇಂದ್ರ ಸರ್ಕಾರವು ಇದೇ ಮೇ ಹತ್ತೊಂಬತ್ತರಂದು ಗಡಿಪಾರು ಮಾಡಿತ್ತು. ಪಾಕಿಸ್ತಾನದ ಪರವಾದ ಅಭಿಪ್ರಾಯ ಮೂಡಿಸುವಂತೆ ಜ್ಯೋತಿ ಅವರು ವಿಡಿಯೋಗಳನ್ನ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. Indian girl in Pakistan, Indian girl exploring Pakistan, Indian girl at Katas Raj temple, Indian girl luxury bus in Pakistan ಸೇರಿದಂತೆ ಪಾಕಿಸ್ತಾನ ಮತ್ತು ಭಾರತದ ಗಡಿಗಳಲ್ಲಿನ ಹಲವು ವಿಡಿಯೋಗಳನ್ನ ಜ್ಯೋತಿ ಮಾಡಿದ್ದಾರೆ. ಎರಡು ಮೂರು ತಿಂಗಳ ಹಿಂದಷ್ಟೇ ಪಾಕಿಸ್ತಾನದಲ್ಲಿನ ವಿಡಿಯೋಗಳನ್ನ ಯೂಟ್ಯೂಬ್ನಲ್ಲಿ ಪಬ್ಲಿಷ್ ಮಾಡಿದ್ರು. ಹಾಗೆ ಜ್ಯೋತಿ ಹಲವು ಬಾರಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ವಿಡಿಯೋಗಳನ್ನು ಪ್ರಕಟಿಸಿದ್ರು.
ಪಾಕಿಸ್ತಾನದಲ್ಲಿ ಜ್ಯೋತಿಗೆ ರಾಯಲ್ ಟ್ರೀಟ್ಮೆಂಟ್, ಪಾಕ್ನ ಅಧಿಕಾರಿಗಳೊಂದಿಗೆ ನಿರಂತರ ಸಂಪರ್ಕ. ಸಾಮಾನ್ಯವಾಗಿ ಒಂಟಿಯಾಗಿ ಇವರು ಪ್ರಯಾಣ ಮಾಡಿರೋದು ವಿಡಿಯೋಗಳಲ್ಲಿ ಗೊತ್ತಾಗುತ್ತೆ. ಭಾರತದಲ್ಲಿ ಉತ್ತರದಿಂದ ದಕ್ಷಿಣದವರೆಗೂ ಹಲವು ರಾಜ್ಯಗಳನ್ನು ಸುತ್ತಾಡಿರೋ ಜ್ಯೋತಿ ಪಾಕಿಸ್ತಾನ, ಭೂತಾನ್, ಇಂಡೋನೇಷ್ಯಾ ಹಾಗೂ ಚೀನಾಗೂ ಭೇಟಿ ಕೊಟ್ಟಿದ್ದಾರೆ. ಒಟ್ಟು ಎರಡು ಬಾರಿ ಜ್ಯೋತಿ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿರೋದು ವಿಡಿಯೋಗಳಿಂದ ಗೊತ್ತಾಗ್ತಿದೆ. ಭಾರತದ ತನಿಖಾಧಿಕಾರಿಗಳು ಅವರ ವಿಡಿಯೋ ಹಾಗೂ ಸಂದೇಶಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಅಟ್ಟಾರಿ ವಾಘಾ ಗಡಿಯನ್ನ ದಾಟೋದು, ಲಾಹೋರ್ನ ಅನಾರ್ಕಲಿ ಬಜಾರ್ನಲ್ಲಿ ತಿರುಗಾಡೋದು, ಬಸ್ನಲ್ಲಿ ಪ್ರಯಾಣ ಮತ್ತು ಪಾಕಿಸ್ತಾನದ ಅತಿದೊಡ್ಡ ಹಿಂದೂ ದೇವಾಲಯವಾದ ಕಟಾಸ್ರ ದೇವಾಲಯಕ್ಕೆ ಭೇಟಿ ಕೊಟ್ಟಿರೋದು ಅವರ ವಿಡಿಯೋಗಳಲ್ಲಿ ಕಾಣಬಹುದು. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಇಷ್ಕ್ ಲಾಹೋರ್ ಅಂತ ಬರೆದು ಲಾಹೋರ್ನಲ್ಲಿ ಓಡಾಟದ ಪ್ರೀತಿಯನ್ನ ವ್ಯಕ್ತಪಡಿಸಿದ್ರು. ಭಾರತದ ಮತ್ತು ಪಾಕಿಸ್ತಾನದಲ್ಲಿನ ಊಟ, ತಿಂಡಿ ಹಾಗೂ ಸಂಸ್ಕೃತಿಗಳ ಬಗ್ಗೆ ಸಾಮಾನ್ಯವಾಗಿ ಹೋಲಿಕೆ ಮಾಡಿ ವಿವರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ದ Jyoti Malhotra ಅನಂತರ ಪಾಕಿಸ್ತಾನದ ಹೈಕಮಿಷನ್ ಅಧಿಕಾರಿ ಡ್ಯಾನಿಶ್ ಜೊತೆಗೆ ಸಂಪರ್ಕ ಹೆಚ್ಚಿಸಿಕೊಂಡಿದ್ರು. ಹಾಗೆ ಪಾಕಿಸ್ತಾನದ ಇಂಟೆಲಿಜೆನ್ಸ್ಗೆ ಸೇರಿದ ವ್ಯಕ್ತಿಯೊಂದಿಗೂ ಸಂಪರ್ಕ ಸಾಧಿಸಿ ಅವರಿಗೆ ಭಾರತೀಯ ಸೇನೆಯ ಓಡಾಟ, ಹರಿಯಾಣ ಮತ್ತು ಪಂಜಾಬ್ನಲ್ಲಿ ಸೇನೆಯ ಲೊಕೇಶನ್ನ ವಿವರಗಳನ್ನ ಹಂಚಿಕೊಂಡಿದ್ರು ಅನ್ನೋ ಆರೋಪಗಳನ್ನ ಮಾಡಲಾಗಿದೆ. ಶ್ರೀನಗರ ಬನಿಹಾಲ್ ರೈಲ್ವೆ ಮಾರ್ಗ, ದಾಲ್ ಲೇಕ್ ಸೇರಿ ಕಾಶ್ಮೀರದಲ್ಲಿನ ಓಡಾಟಕ್ಕೆ ಸಂಬಂಧಿಸಿದ ಹಲವು ವಿಡಿಯೋಗಳನ್ನು ಜ್ಯೋತಿ ಮಾಡಿದ್ರು. ಪಾಕಿಸ್ತಾನದ ಇಂಟೆಲಿಜೆನ್ಸ್ಗೆ ಸಂಬಂಧಿಸಿದ ವ್ಯಕ್ತಿಯು ಇಂಡೋನೇಷ್ಯಾದ ಬಾಲಿ ಟ್ರಿಪ್ನಲ್ಲೂ ಜ್ಯೋತಿಯ ಜೊತೆಗಿದ್ದ ಅನ್ನೋ ವಿಚಾರಗಳು ಹೊರಬಂದಿವೆ. ಪಾಕ್ ಪ್ರವಾಸದ ವೇಳೆ ಆಕೆಗೆ ತಂಗೋಕೆ ಅಲಿ ಅಹಾನ್ ಎಂಬುವರು ವ್ಯವಸ್ಥೆ ಮಾಡಿದ್ರು. ಶಕೀರ್ ಮತ್ತು ರಾಣಾ ಶಹಬಾಜ್ ಎಂಬ ಪಾಕ್ನ ಇಬ್ಬರು ಅಧಿಕಾರಿಗಳನ್ನ ಭೇಟಿಯಾಗಿದ್ದ ಈಕೆ ರಾಣಾ ಶಹಬಾಜ್ ಮೊಬೈಲ್ ನಂಬರನ್ನ ಜಟ್ಟ ರಾಂಧ್ವಾ ಅಂತ ಹೆಸರಿನಲ್ಲಿ ಸೇವ್ ಮಾಡಿಕೊಂಡಿದ್ರು. ಈ ಇಬ್ಬರು ಆಪರೇಟರ್ಗಳ ಜೊತೆಗೂ Jyoti Malhotra ವಾಟ್ಸಪ್, ಟೆಲಿಗ್ರಾಮ್, ಸ್ನ್ಯಾಪ್ಚಾಟ್ನಲ್ಲಿ ನಿರಂತರ ಸಂಪರ್ಕದಲ್ಲಿದ್ರು. ಜ್ಯೋತಿ ಪಾಕಿಸ್ತಾನಕ್ಕೆ ಹೋದಾಗ ವಿಐಪಿ ಟ್ರೀಟ್ಮೆಂಟ್ ಸಿಕ್ತಿತ್ತು. ಪಾಕಿಸ್ತಾನದಲ್ಲಿ ಪೊಲೀಸರ ರಕ್ಷಣೆಯೂ ಸಿಕ್ತಿತ್ತು. ಹೈ ಅಫಿಷಿಯಲ್ ಪಾರ್ಟಿಗಳಲ್ಲಿಯೂ ಭಾಗವಹಿಸ್ತಿದ್ರು ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿ ಇಪ್ಪತ್ತಾರು ಜನರ ಹತ್ಯೆ ನಡೆಸಿದ್ರು. ಅದಕ್ಕೆ ಪ್ರತಿಯಾಗಿ ಭಾರತವು Operation Sindoor ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಹಾಗೆ ದಾಳಿಗೆ ಕಾರಣ ಆಗಿರುವ ಅಂಶಗಳು ಹಾಗೂ ಗುಪ್ತಚರ ಮಾಹಿತಿಗಳು ಶೇರ್ ಆಗಿರೋದ್ರ ಬಗ್ಗೆಯೂ ತನಿಖೆಗಳು ನಡೀತಾ ಇವೆ. ಪಹಲ್ಗಾಮ್ ದಾಳಿಗೆ ಸಂಬಂಧಿಸಿದಂತೆ ಜ್ಯೋತಿಯು ಲೈವ್ ವಿಡಿಯೋ ಮಾಡಿ ಘಟನೆಯನ್ನ ಖಂಡಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಜ್ಯೋತಿಗೆ ಇರುವ ಪ್ರಭಾವವನ್ನೇ ಪಾಕಿಸ್ತಾನ ಬಳಸಿಕೊಂಡಿರೋ ಸಾಧ್ಯತೆಯೂ ಇದೆ.